ಇನ್ನು ಸದ್ಯ ಅಧಿವೇಶನ ನಡೀತಾ ಇರುವಂತಹ ಸಂದರ್ಭದಲ್ಲೇ ವಿಪಕ್ಷ ಬಿಜೆಪಿಯಲ್ಲಿ ಈ ಸಮಾವೇಶಗಳ ಸಿದ್ಧತೆ ಬಹಳ ಜೋರಾಗಿ ಸಾಗ್ತಾ ಇದೆ. ಒಂದ್ ಕಡೆ ರೇಣುಕಾಚಾರ್ಯ ಟೀಮ್ ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಂಗಮ ಸಮಾವೇಶದ ಸಿದ್ಧತೆಯಲ್ಲಿದ್ರೆ, ಅದಕ್ಕೆ ಕೌಂಟರ್ ಅನ್ನುವಂತೆ ಯತ್ನಾಳ್ ಟೀಮ್ ಹಿಂದೂ ಸಮಾವೇಶದ ಪ್ಲಾನ್ ನಲ್ಲಿದೆ. ಏನಿದು ಸಮಾವೇಶದ ಕಾಂಪಿಟೇಷನ್ ನಡೀತಾ ಇರುವಂತದ್ದು ಬಿಜೆಪಿಯಲ್ಲಿ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ. ಬಿಜೆಪಿಯಲ್ಲಿ ಲಿಂಗಾಯತ ಸಮಾವೇಶ ವರ್ಸಸ್ ಹಿಂದೂ ಸಮಾವೇಶ. ಶಕ್ತಿ ಪ್ರದರ್ಶನಕ್ಕೆ ತೊಡೆ ತಟ್ಟಿ ನಿಂತ ಯತ್ನಾಳ್, ರೇಣುಕಾಚಾರ್ಯ. ರಾಜ್ಯ ಬಿಜೆಪಿಯ ಬಣ ಬಡಿದಾಟ ಮತ್ತೊಂದು ದಿಕ್ಕಿಗೆ ಹೊರಳಿದೆ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಸಮರಕ್ಕೆ ನಿಂತಿದ್ರೆ, ಯತ್ನಾಳ್ ವಿರುದ್ಧ ವಿಜಯೇಂದ್ರ ಬಣದ ರೇಣುಕಾಚಾರ್ಯ ಜಿಲ್ಲೆ ಜಿಲ್ಲೆಯಲ್ಲೂ ಸಭೆ ನಡೆಸಿ ಐತಿಹಾಸಿಕ ಸಮಾವೇಶಕ್ಕೆ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ವಿಷಯ ಅಂದ್ರೆ ಖುದ್ದು ಬಿಎಸ್ವೈ ಅವರೇ ಸಭೆ ನಡೆಸದಂತೆ ಸೂಚಿಸಿದ್ದರೂ ರೇಣುಕಾಚಾರ್ಯ ಮಾತ್ರ ಸಮಾವೇಶ ನಡೆಸೋದಾಗಿ ಘೋಷಿಸಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರೋ ಯತ್ನಾಳ್ ಟೀಮ್ ಹಿಂದೂ ಸಮಾವೇಶ ನಡೆಸೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದೆ.
ವೀರಶೈವ ಲಿಂಗಾಯತ ಮಹಾಸಂಘ ಸಮಾವೇಶ ಮಾಡೇ ಮಾಡ್ತೀವಿ ಅಂದ್ರೆ
ಒಂದು ವ್ಯಕ್ತಿ ಆಧಾರಿತ ಅವ್ರು ಮಾಡ್ಲಕತ್ತಾರೆ. ನಾವು ಸರ್ವ ಸಮುದಾಯಗಳನ್ನು ತೊಗೊಂಡು ನಾವು ಮಾಡ್ಲಕತ್ತೀವಿ. ಸಮಸ್ತ ಹಿಂದೂ ಸಮಾಜ BJP ಹಿಂದಿದೆ ಅನ್ನುವಂಥ ತೋರ್ಸೋದು ಬಿಟ್ಟರೆ ನಾವು ಯಾವುದೇ ಒಂದು ವ್ಯಕ್ತಿ ಪೂಜಕರಲ್ಲ.
ಇನ್ನು 5ರಿಂದ 10 ಲಕ್ಷ ಜನ ಸೇರಿಸಿ ಸಮಾವೇಶ ಮಾಡ್ತೀವಿ ಅಂತ ರೇಣುಕಾಚಾರ್ಯ ಹೇಳ್ತಿದ್ರೆ, ಅವ್ರ ಸಭೆ ನಡೆಸಿದ ಬಳಿಕ 10 ಲಕ್ಷ ಜನರನ್ನ ಸೇರಿಸೋದಾಗಿ ಯತ್ನಾಳ್ ಶಪಥ ಮಾಡಿದ್ದಾರೆ.
ಈ ಒಟ್ಟಾಗಬೇಕು, ಒಂದಾಗಬೇಕು, ಸಮಾವೇಶ ಮಾಡ್ಬೇಕಂತ ಎಲ್ಲರೂ ಹೇಳ್ತಾರೆ. ಮಠಾಧೀಶರ ಆಶೀರ್ವಾದ ಇದೆ, ಪಕ್ಷಾತೀತ ಎಲ್ಲರೂ ಬರೀ 5ರಿಂದ 10 ಲಕ್ಷ ಜನ ಐತಿಹಾಸಿಕ ಸಮಾವೇಶನ ಮಾಡೇ ಮಾಡ್ತೀವಿ.
ದಾವಣಗೆರೆಯಲ್ಲಿ ಏನು ವಿಜೇಂದ್ರನ ಟೀಮು ನಾವೊಂದು ಲಿಂಗಾಯತರ ಮಹಾಸಭೆ ಮಾಡ್ತೀವಿ ಅಂದ್ರಲ್ಲ, ಅದಾದ ಒಂದು ವಾರದೊಳಗೆ ನಾವು ದಾವಣಗೆರೆಯಲ್ಲಿ 10 ಲಕ್ಷ ಹಿಂದೂ ಮಹಾಸಂಗಮವನ್ನು ಮಾಡ್ತೇವೆ, 10 ಲಕ್ಷ ಜನರು.
ಸಮಾವೇಶ ನಡೆಸಿ ಯಡಿಯೂರಪ್ಪ ಲಿಂಗಾಯತ ನಾಯಕ ಅಲ್ಲ ಅನ್ನೋ ಸಂದೇಶ ಸಾರ್ತೀವಿ ಅಂತ ಯತ್ನಾಳ್ ಗುಡುಗಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರೋ ರೇಣುಕಾಚಾರ್ಯ, ನಿನಗ್ ಟಿಕೆಟ್ ಕೊಟ್ಟಾಗ ಯಡಿಯೂರಪ್ಪ ಒಳ್ಳೆಯವರಾಗಿದ್ರಾ ಅಂತ ಪ್ರಶ್ನಿಸಿದ್ದಾರೆ.
ನಾವು ಸ್ಪಷ್ಟ ಸಂದೇಶವನ್ನು ಕೊಡೋದಿದೆ, ಯಡಿಯೂರಪ್ಪ ವೀರಶೈವ ಲಿಂಗಾಯತ ನಾಯಕ ಅಲ್ಲ, ಅವ್ರ ಮಗ ಅಲ್ಲವೇ ಅಲ್ಲ. ಇದು ಕ್ಲಿಯರ್ ಮಾಡೋರ್ದಿ ಒಂದು.
ನೀವು ಯಡಿಯೂರಪ್ಪನ ಕಾಲಿಡ್ದು ಬಿಜೆಪಿ ಬಂದು ಟಿಕೆಟ್ ತಗೊಳ್ಳಿಲ್ವ? ಅವತ್ತು ಯಡಿಯೂರಪ್ಪ ಭಾರಿ ಒಳ್ಳೆಯರಾಗಿದ್ರ? ನಿನ್ನನ್ನು ಬಲಿಪಶು ಮಾಡ್ತಾರೆ, ಬಲಿ ಕೊಡ್ತಾ ಇದಾರೆ, ಅರ್ಥ ಮಾಡ್ಕೋಬೇಕು. ಯಡಿಯೂರಪ್ಪ ವೀರಶೈವ ಲಿಂಗಾಯತ ಪ್ರಶ್ನಾತೀತ ನಾಯಕ.
ವಿಜಯೇಂದ್ರ ಬಣಕ್ಕೆ ವಿಜಯಪುರದಲ್ಲಿ ಪಂಚ್ ಕೊಟ್ಟಿರೋ ಯತ್ನಾಳ್, ನಾನು ಅಧ್ಯಕ್ಷನಾಗ್ತೀನಿ ಅಂತ ಅವರಿಗೆಲ್ಲ ಭಯ ಆಗಿದೆ ಅಂದಿದ್ದಾರೆ.
ಮ್ಯಾಗ ಗುರ್ತಾಗ್ಬಿಟ್ಟೈತಿ, ಯತ್ನಾಳ್ ಏನು ಅನ್ನೋದು ಗುರ್ತಾಗೈತಿ, ವಿಜೇಂದ್ರ ಏನು ಅನ್ನೋದು ಗುರ್ತಾಗೈತಿ, ಎಲ್ಲ ಮಾಹಿತಿ ಹೋಗ್ಯಾವು. ಯತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನೆ ಎಲ್ಲರ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಂಗತ್ ಹೀಗೆ ಬಚಾವ್ ಬಚಾವ್ ಬಚಾವ್. ಅವ ಏನು ಮಾಡ್ಕೋತಾನೆ ಮಾಡ್ಕೊಲ್ಲಿ ಅವ್ನು ವಿಜೇಂದ್ರ.
ಯಾರು ಕೇಳೋರು? ಅವ್ನಿಗೆ ಏನು ಬರ್ತದೆ ಅದು ಮಾಡ್ತಾನೆ. ಅವ ಅವ್ರ ಅಪ್ಪನೂ ಹಿಂಗೆ ಮಾಡ್ಕೊತ ಬಂದಾನ. ನಮ್ಮ ವಿರುದ್ಧ ಇದ್ದವ್ರು ಮಾಡೋದು ಒಂದು ಚಟ ಐತೆ ಅವ್ರು ಅಪ್ಪ ಮಕ್ಕಳಿಗೆ. ನೋಡಿ, ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ, ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ. ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ದತ್ಲೆ ಮತ್ತೆ ಹಿಂದುತ್ವ ಕಡೆ ತೊಗೊಂಬರ್ತೀವಿ.
ಈ ಗುದ್ದಾಟದ ಬಗ್ಗೆ ಪ್ರತಿಕ್ರಿಯಿಸಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಈ ಬಗ್ಗೆ ಹೈಕಮಾಂಡ್ ಗಮನಿಸ್ತಾ ಇದೆ, ಎಲ್ಲವನ್ನೂ ಸರಿ ಮಾಡುತ್ತೆ ಎಂದಿದ್ದಾರೆ.
ಈಗ ಅದು ಈಗಾಗಲೇ ಹೈಕಮಾಂಡ್ ಅದನ್ನು ಗಮನಿಸಿ ಸರಿ ಮಾಡುವ ಪ್ರಯತ್ನ ಆಗಿದೆ. ನೀವು ಒಂದು ವಾರದಿಂದ ಗಮನಿಸಿದ್ದೀರಿ.
ರೇಣುಕಾಚಾರ್ಯ ಟೀಮ್ನಿಂದ ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಂಗಮ ಸಮಾವೇಶದ ಬಳಿಕವೇ ಯತ್ನಾಳ್ ಟೀಮ್ನಿಂದ ಹಿಂದೂ ಸಮಾವೇಶ ಜರುಗಲಿದೆ. ಈ ಮಧ್ಯೆ ತಿಂಗಳಾಂತ್ಯಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ನಿರ್ಧಾರವಾಗಿ ಘೋಷಣೆಯಾಗುವ ನಿರೀಕ್ಷೆಯೂ ಇದೆ. ಕಿರಣ್ ಹನಿಯಡ್ಕ, TV9, Bengaluru.